ಇವತ್ತು ವಿಷ್ಣುವರ್ಧನ್ ಅಭಿಮಾನಿಗಳು ಬಂದು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಈಗೇನು ವಿಷ್ಣುವರ್ಧನ್ ಅವರ ಒಂದು ಆ ಪುಣ್ಯಕ್ಷೇತ್ರ ಇತ್ತು, ಅದನ್ನು ತೆರವು ಮಾಡಿಸಿದ್ದಾರೆ. ಆ ಜಾಗದಲ್ಲೇ ವಿಷ್ಣು ಸ್ಮಾರಕ ಇರಬೇಕು ಅಂತ ಹೇಳ್ಬಿಟ್ಟು ಅವರು ಒತ್ತಡ ತರ್ತಾ ಇದ್ದಾರೆ. ಇಲ್ಲಿ ಯಾರನ್ನೂ ನಾವು ದೂಷಣೆ ಮಾಡೋದು ಬೇಡ. ಅದಕ್ಕೆ ಸಂಬಂಧಪಟ್ಟಂಥ ಯಾವ ವ್ಯಕ್ತಿ ಅದಕ್ಕೆ ಕೈ ಹಾಕಿದಾನೋ ಅವನ ವಿರುದ್ಧವಾಗಿ ಇವತ್ತು ನಾವು ಹೋಗಬೇಕಾಗಿದೆ. ಸರ್ಕಾರ ದಯವಿಟ್ಟು ಕೇಳಿ, ಸರ್ಕಾರ ವಿಷ್ಣುವರ್ಧನ್ ಅವರ ಕುಟುಂಬಕ್ಕೆ ಮನ್ನಣೆಯನ್ನು ಕೊಟ್ಟು ಈಗಾಗಲೇ ಮೈಸೂರಿನಲ್ಲಿ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ನಾವು ಧನ್ಯವಾದ ಹೇಳಬೇಕು. ಈಗಿರೋ ಸ್ಮಾರಕನೂ ಉಳಿಸ್ಕೊಡೋದ್ರ ಜೊತೆಗೆ ಅಲ್ಲೂ ಕೊಟ್ಟಿದ್ದಾರೆ. ಇಲ್ಲಿ ನಾವು ಯಾರನ್ನೂ ದೂಷಣೆ ಮಾಡೋದು ಬೇಡ. ಎಲ್ಲೋ ಒಂದು ಕಡೆ ಮೊದಲೇ ತಪ್ಪಾಗಿರೋದನ್ನು ನಾವು ಸರಿಪಡಿಸ್ಬೇಕಾಗಿರೋದು ಈಗ ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಬಾಲಕೃಷ್ಣ ಅವ್ರ ಮಗಳು ಕೂಡ ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ನಿಂತಿದ್ದಾರೆ. ಯಾರೋ ಬಂದು ಅಲ್ಲಿ ಕಿತಾಪತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹಾಗಿರೋದ್ರಿಂದ ನಾವು ನಿಮ್ಮ ಮನವಿಯನ್ನು ನಾವು ಕೂಡ ಒಪ್ಕೊಳ್ತೀವಿ. ಖಂಡಿತವಾಗಿ ಎಲ್ರಿಗೂ ನೋವಾಗುತ್ತೆ ಒಬ್ಬ ಮೇರು ನಟನ ಒಂದು ಸ್ಮಾರಕ ಹಿಂಗಾದಾಗ. ಅದಕ್ಕೆ ಯಾರು ಕೈವಾಡ ಇದೆಯೋ ಅದಿರಲಿ, ಅದನ್ನು ಸರ್ಕಾರ ನೋಡ್ಕೊಳ್ಳುತ್ತೆ. ಈ ಕೂಡಲೇ ನಾವು ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ವಿಷ್ಣುವರ್ಧನ್ ಸ್ಮಾರಕವನ್ನು ಅಲ್ಲಿ ಉಳಿಸ್ಕೊಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿಮ್ಮ ಪರವಾಗಿ ನಾವು ಮನವಿಯನ್ನು ಮಾಡ್ತೀವಿ.
ಅತಿ ಶೀಘ್ರದಲ್ಲಿ.
ನೀವು ಒಂದ್ಸಲ ಬಂದ್ಬಿಟ್ಟು ನಿಂತ್ಕೊಂಡು ಇದೇ ಮಾತೆ ಹೇಳ್ಬಿಡ್ರಣ.
ಸರ್, ಈಗ ಮನವಿ ಕೊಡ್ತೀರಿ, ಈಗ ಇರುವಂತ ಸಾಧ್ಯತೆ ಬಗ್ಗೆ ಮಾತಾಡ್ಬೇಕಾದ್ರೆ ಈಗ ಕಾನೂನಾತ್ಮಕ ತೊಡಕು ಸರ್, ಈಗ ಕಾನೂನಾತ್ಮಕ ತೊಡಕು ಕೂಡ ಇದೆ ಅಲ್ವಾ
ನಾವು ನೋಡಿ ಅದನ್ನು ನಾನು ಹೇಳಿದೆ ಯಾವಾಗಲೇ, ಎಲ್ಲಿ ತಪ್ಪಾಗಿದೆಯೋ ಏನೋ ಗೊತ್ತಿಲ್ಲ ಅಂತ. ಕಾನೂನು ತೊಡಕು ಇದೆ, ಅದನ್ನು ಕೂಡ ನಾವೆಲ್ಲ ನೋಡಬೇಕು. ಇದು ಸರ್ಕಾರ ಜವಾಬ್ದಾರಿ ತಗೋಬೇಕು. ಸರ್ಕಾರ ಮನಸ್ಪಟ್ಟರೆ ಖಂಡಿತವಾಗಿ ಕೆಲಸ ಆಗುತ್ತೆ.
ಅಣ್ಣ, ನೀವು ನಿಂತ್ಕೊಂಡ್ರೆ ಯಾವ ಸರ್ಕಾರನೂ ಇಲ್ಲ ಅಣ್ಣ, ಬಂದು ನಿಂತ್ಕೊಳ್ಳಿ ಅಷ್ಟೇ.
ಇಲ್ಲ, ನಾನು ನಾನು ನೋಡಿ, ಇವತ್ತು ಅವ್ರು ಕೊಟ್ಟಿದ್ದಾರೆ.
ಸರ್? ಸರ್ಕಾರಕ್ಕೆ ಯಾವಾಗ ಮನವಿ ಮಾಡುವಂತ ಪ್ಲಾನ್ ಇದೆ ಸರ್?
ಇವತ್ತು ಸೆಷನ್ ಪ್ರಾರಂಭ ಆಗಿದೆ.
ಅಣ್ಣ, ಇದು ನಾಲ್ಕನೇ ಸಲ ಅಣ್ಣ ಕೊಡ್ತಾ ಇರೋದು ನಾವು.
ಆ ಮುಖ್ಯಮಂತ್ರಿಗಳಿಗೆ ನಮಗೆ ಕೊಡ್ತಾ ಇರೋದು ಇವತ್ತು ರೀ.
ಆಯ್ತಣ್ಣ, ಆಯ್ತು.
ಹಾಂ, ಅದು ದಯವಿಟ್ಟು ಸ್ವಲ್ಪ ಮಾತಾಡಿದಾಗ ಬೇರೆ ಬೇರೆ ಕಡೆ ಡೈವರ್ಟ್ ಆಗುತ್ತೆ ಮಾತಾಡ್ತಾ ಇದ್ದರೆ. ಅದನ್ನು ಈ ಕೂಡಲೇ ಮುಖ್ಯಮಂತ್ರಿಗಳನ್ನ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಅವ್ರಿಗೆ ಖಂಡಿತವಾಗಿ ನಾವು ವಾಣಿಜ್ಯ ಮಂಡಳಿಯಿಂದ ಆ ಸ್ಮಾರಕವನ್ನು ಉಳಿಸಿ ಅಂತಕ್ಕಂಥ ಮಾತನ್ನು ನಾವು ಹೇಳ್ತೀವಿ ಖಂಡಿತವಾಗಿ. ಯಾಕೆ ಅಂತ ಹೇಳಿದ್ರೆ ನಮಗೆ ವಿಷ್ಣುವರ್ಧನ್ ಬೇರೆ ಅಲ್ಲ, ರಾಜ್ಕುಮಾರ್ ಬೇರೆ ಅಲ್ಲ, ಅವ್ರು ತಿಳ್ಕೊಂಡಿರ್ಬೋದು ಬೇರೆ ಬೇರೆಯವರು, ಆದರೆ ಯಾರೂ ಅಲ್ಲ, ನಮಗೆಲ್ಲರೂ ಒಂದೇ, ಎಲ್ಲರೂ ಒಂದೇ, ಎಲ್ಲರೂ ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಿಮ್ಮ ಮನವಿಯನ್ನು ನಾವು ಸ್ವೀಕಾರ ಮಾಡ್ತೀವಿ, ನಾವು ನಿಮ್ಮ ಜೊತೆ ಇದ್ದೀವಿ. ಖಂಡಿತವಾಗಿ ಮುಖ್ಯಮಂತ್ರಿಗಳಲ್ಲಿ ಆದಷ್ಟು ಬೇಗ ಅವ್ರನ್ನ ಭೇಟಿಯಾಗಿ ವಾಣಿಜ್ಯ ಮಂಡಳಿಯಿಂದ ಖಂಡಿತವಾಗಿ ನಿಮ್ಮ ಪರವಾಗಿ ನಾವು ನಿಂತ್ಕೊಳ್ತೀವಿ.